ಏಳನೇ ತಾರೀಕು, ಇದೇ ಜೂನ್ ಏಳು, ಏಳನೇ ತಾರೀಕು ಬೀದರ್ದಿಂದ ದಂಪತಿಗಳು ಬಂದರು. ಇಬ್ಬರು ದಂಪತಿಗಳು ಬಂದರು. ಮೊದಲೇ ಅಪಾಯಿಂಟ್ಮೆಂಟ್ ಕೇಳಿದರು ಅವರು, ಕೊಟ್ಟಿದ್ದೆ. ಬಂದರು, ಕೂತರು, ನೋಡಿದೆ. ಆ್ಯಸ್ ಯೂಸ್ವಲ್ ಎಲ್ಲರ ಸಾಮಾನ್ಯ ಒಂದು ಸಮಸ್ಯೆಯನ್ನು ತೊಗೊಂಬಂದಿದ್ರು. ಏನು ಸಾಮಾನ್ಯ ಸಮಸ್ಯೆ? ಲಕ್ಕೋ ಹೊಡೆದಿತ್ತು, ಅವು ಬಿ ಪಿ ಜಾಸ್ತಿಯಾಗಿ ಲಕ್ಕೋ ಹೊಡೆದಿತ್ತು ಎಡಗೈಗೆ. ನಮ್ಮ ಹೆಂಡತಿ ಹಿಡ್ಕೊಂಬಂದಿದ್ಲು. ಇಂಥ ಅನೇಕ ಕೇಸುಗಳನ್ನು ನೋಡಿದ್ದೆ. ಹೀಗಾಗಿ ನಾನು ಲಘುವಾಗಿ ತೆಗೆದುಕೊಂಡೆ. ಮುಂದೆ ಲಕ್ವ ಯಾವತ್ತು ಹೊಡಿತು, ಏನಾಯಿತು, ಈ ಥರ ಕೇಳಿದೆ ನಾನು. ಆವಾಗ ಸ್ವಲ್ಪ ಆಶ್ಚರ್ಯಕರ ವಿಷಯ ನನಗೆ ತಿಳಿದು ಬಂತು. ಏನಪ್ಪ ಅಂದರೆ, ಜೂನ್ ನಾಲ್ಕಕ್ಕೆ ನಮ್ಮ ದೇಶದ ಲೋಕಸಭಾ ಚುನಾವಣೆ ಆಗಿತ್ತಲ್ಲ, ಅವತ್ತು ಫಲಿತಾಂಶ ಇತ್ತು. ನಮ್ಮಲ್ಲಿ ಏನೋ ವಿಚಿತ್ರ, ಕೆಲವು ಮಂದಿ ರಾಜಕಾರಣದೊಳಗೆ ಬೇಕಾಕ್ಕರ, ಕೆಲವು ಮಂದಿ ಬೇಡಾಕ್ಕರ, ಅನೇಕ ಕಾಂಟ್ರವರ್ಸಿ ಭಾಳ ಅದಾವಲ್ಲೇ. ಸೊ ಮೋದಿಯವರಿಗೆ ಸ್ವಲ್ಪ ಒಂದು ಹಿನ್ನಡೆ ಆಗಿತ್ತು. ಆನಂತರ ಮೋದಿಯವರು ಸೋಲ್ತಾರನ್ನೋ ಪುಕಾರಿತ್ತು. ಅದಕ್ಕೆ ಅದನ್ನು ಕೇಳಿ ಪೇ ಅದನ್ನು ನಾನು ವಿಡಿಯೋ ಇದು ಟಿ ವಿಯೊಳಗೆ ನೋಡಿ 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 ಶಾಕ್ ಆಗಿ ಅವ್ರಿಗೆ ಲಕ್ವ ಹೊಡಿತಂತ, ಲಕ್ವ ಹೊಡೆದ್ಬಿಡ್ತಂತೆ ಇಮ್ಮಿಡಿಯೇಟ್ಲಿ. ಅವಾಗ ಮತ್ತೇನೋ ಸ್ವಲ್ಪ ತಾತ್ಕಾಲಿಕ ಅವರಿಗೆ ರೀ ಇದನ್ನು ಮಾಡಿಸಿದಾರೆ, ಆರೈಕೆ ಮಾಡಿದಾರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆದಾಗ್ಯೂ ಸಹಿತ ನಮ್ಮ ಬಗ್ಗೆ, ನಮ್ಮ ಆಶ್ರಮ ಬಗೆಗೆ, ನಮ್ಮ ಆಸ್ಪತ ಆಸ್ಪತ್ರೆಗಳ ಬಗೆಗೆ ಎಲ್ಲ ಗೊತ್ತಿತ್ತಲ್ಲ. ಅದಕ್ಕೆ ಅವರು ಒಂದು ದಿವ್ಸ ಬಿಟ್ಟು, ಒಂದು ಎರಡು ದಿವ್ಸ ಬಿಟ್ಟು ಇಲ್ಲಿ ಕರ್ಕೊಂಬಂದಿದ್ರು ಅವರು. ಐದನೇ ತಾರೀಕು ಫೋನ್ ಮಾಡಿದರು, ಮಾರನೇ ದಿವಸವೇ. ಆದರೆ ನಾನು ಏಳನೇ ತಾರೀಕು ಬಾ ಅಂತ ಹೇಳಿದ್ದಕ್ಕೆ ಅವ್ರು ಕರ್ಕೊಂಬಂದರು. ಯಾಕಂದರೆ ಐದು ಆರು ಊರಾಗ ಇರಲಿಲ್ಲ ನಾವು. ಸೊ ಏಳನೇ ತಾರೀಕು ಬಂದರು. ಬಂದ ಕೂಡಲೇ ಇದನ್ನು ಕೇಳಿ ಭಾಳ ನನಗೆ ಇದು ಅನ್ನಿಸ್ತು. ಅಲ್ಲಿ ಯಾಕೆ ನೋಡಿರಿ, ಇದು ರಾಜಕಾರಣದ ರಾಜಕೀಯ ಒಂದು ಚದುರಂಗದ ಆಟದೊಳಗೆ ಯಾರೋ ಆರಿಸಿ ಬರ್ತಾರೆ, ಯಾರೋ ಸೋಲ್ತಾರೆ, ಅದು ಸಹಜ. ಯಾಕೆ ನೀವು ಅಷ್ಟು ಆಪರಿ ತಗೋಬೇಕು? ಅವಾಗ ಈ ಮಾತು ಅಂದ ಕೂಡಲೇ ಅವನ ಹೆಂಡತಿ ಅಂದ್ಲು, ಗುರುಗಳು ಇವ್ರು ಪ್ರತಿಯೊಂದಕ್ಕೂ ಹಿಂಗೆ ರೀ, ಭಾಳ ಸೂಕ್ಷ್ಮ ಅದಾರ ರೀ. ಕ್ರಿಕೆಟ್ ಆಟ ಆಡ್ತಾರೆ ನೋಡ್ತು ನೋಡಬೇಡ ಅಂತ ಹೇಳ್ತಿರ್ತೀನಿ, ಇವರು ಸ್ವಭಾವ ನೋಡಿ ನೋಡ್ತಿರ್ತಾರೆ ನೋಡ್ತಿರ್ತಾರೆ, ಯಾರಿಗಾರ ವಿಕೆಟ್ ಕಳ್ಕೊಂಡ್ರೆ ಇದು ದಸಕ್ಕಂತೈತಿ ಇವರಿಗೆ. ಒಮ್ಮೆ ಲಾಸ್ಟ್ ಹೇಳ್ತೀನಿ ಗುರುಗಳ, ಲಾಸ್ಟ್ ಬಾಲ್ ಇತ್ತು, ಮೂರು ರನ್ ಬೇಕಾಗಿತ್ತು. ಮೂರು ರನ್ ಬೇಕಾದಾಗ ಅವ್ರು ಔಟ್ ಆಗಿಬಿಟ್ರು. ಅವಾಗೂ ಸ್ವಲ್ಪ ಲಕ್ಕ ಹೊಡೆದಿತ್ತು ಇವರಿಗೆ. ಮತ್ತು ರಿಪಿ ಏನೋ ಮತ್ತು ಆರೈಕೆ ಮಾಡಿಕೊಂಡು ಸರಿಯಾಗಿತ್ತು. ಇದು ಎರಡನೇ ಸರಿ ನೋಡ್ರಿ ಹಿಂಗೆ ಮಾಡ್ಕೊಳೋದು, ಗುರುಗಳಿಗೆ ಸ್ವಲ್ಪ ಈ ಬುದ್ಧಿ ಹೇಳ್ರಿ ಇವರಿಗೆ ಅಂತ ತಿಳ್ಕೊಂಡು.
ಅವಾಗ ನಾನು ಅವ್ರಿಗೆ ಕರೆದೆ, ಎಲ್ಲರೂ ಕರೆಯುವಂತೆ ಹತ್ತಿರ ಕರೆದೆ. ಹತ್ತಿರ ಕರೆದು ಹೀಲ್ ಮಾಡಿದೆ. ಅನ್ನೋದು ಎರಡು ಕೈಗಳನ್ನು ತಾ ಅಂದೆ. ಹಿಂಗೆ ಹೊಳಸಿ ಹಿಂಗೆ ಇದು ಮಾಡೋ ಮುಂದೆ ನಾನು ಯಾಕೆ ಇದು ಇದು ಊಟ ಹಾಕಿದ್ದು ಏನು ಚಿನ್ನನೇ ಇಲ್ಲ ನಿಮಗೆ ಅಂತಂದೆ. ಅಯ್ಯೋ ಗುರುಗಳ, ಅವತ್ತು ಊಟ ಹಾಕೋ ದಿವಸ ನಾನು ಸ್ವಲ್ಪ ಬೇರೆ ಕಡೆ ಹೋಗ್ಬೇಕಾ ಬಂತು, ನಾ ಊಟ ಹಾಕಿಲ್ಲ ರೀ ಅಂದರು. ಅಲ್ಲ ಇವನ ಅಂದೆ, ಊಟ ಹಾಕಿಲ್ಲ, ಊಟ ಹಾಕದೆ ಈ ಥರ ಮೋದಿಯವರು ಸೋಲ್ತಾರ, ಅದಾಗುತ್ತೆ ಇದಾಗುತ್ತೆ ಅಂತಂದ್ರೆ ಎಂಥ ವಿಚಿತ್ರ ಅಂತ, ಹಾಂ ಎಂಥ ವಿಚಿತ್ರ ಅಲ್ಲ ಇದು. ಮಾಡಬೇಕಾದ ಕರ್ತವ್ಯವನ್ನು ಮಾಡದೆ ಸುಮ್ಮನೆ ನೂರ ಎಂಟು ವಿಚಾರ ಮಾಡಿ ಇದು ಮಾಡಿದ್ರೆ ಕೈಯ ನಿಮ್ಮ ಅಷ್ಟು ಸಣ್ಣ ಕೆಲಸ ಮಾಡಲಿಲ್ಲಲ್ಲ, ಮತ್ತು ನಿಮಗೇನು ಹಕ್ಕದು? ಹಾಂ, ನನಗೆ ಇಡೀ ನಾವು ಪ್ರತಿಯೊಬ್ಬರು ಮಾಡ್ತಕ್ಕಂಥ ಕ್ರಿಯೆಯ ಹಿಂದಿನ ವೈಖರಿ ನನಗೆ ಗೊತ್ತಾಗ್ತಾ ಬಂತು. ಅಂದರೆ ನಾವು ನಮ್ಮ ಪಾಲಿನ ಇದನ್ನು ಮಾಡೋದಿಲ್ಲ, ಬಟ್ ಭಯಂಕರ ವಿಚಾರ ಮಾಡ್ತೀವಿ, ಏನು ದೊಡ್ಡ ಭಾಳ ದೇಶದ ಬಗ್ಗೆ ವಿಚಾರ ಮಾಡ್ದಂಗೆ ಮಾಡ್ತೀವಿ, ಪೋಸ್ ಕೊಡ್ತೀವಿ ನಾವು. ಹ್ಞೂ ಆದ್ರೆ ಮಾಡೋ ಕಾರ್ಯವನ್ನು ಮಾಡೋದಿಲ್ಲ. ಇದಕ್ಕೇನಂತೀರಿ ನೀವು? ಓಟೇ ಹಾಕಿಲ್ಲ, ಆದರೆ ಮೋದಿ ಸೋಲ್ತಾರಂತ ಹೆದರಿ ಇದಾಗತ್ತಪ್ಪ ಅಂತಂದರೆ ಇಂಥವ್ರಿಗೆ ಏನು ಅನ್ಬೇಕು ರೀ ಇವರಿಗೆ? ಹಾಂ, ಕ್ರಿಕೆಟ್ ಬಗ್ಗೆ ಗಂಧವೇ ಗೊತ್ತಿರೋದಿಲ್ಲ. ಕ್ರಿಕೆಟ್ ಬರೀ ಎಷ್ಟೋ ಮಂದಿ ಬರ್ತಾರೆ ನಮ್ಮಲ್ಲೇ, I like cricket, I love cricket ಅಂತಾರೆ. ಹೆಂಗೆ ಆಡ್ತೀನಂತ, ಏ ನೋಡ್ತೀನಿ ಅಂತಾರೆ. ಅಯ್ಯೋ ನೋಡಿದ್ರೆ ಅವ್ರಿಗೆ ಬರ್ತರಿ, ನಿಮಗೇನು ಬರ್ತದೆ? ಎಂಥ ಬುದ್ಧಿಗೇಡಿಗಳದೀವಂತವು. ಒಂದು ಕ್ರಿಕೆಟ್ ಮ್ಯಾಚ್ ನಡೆದಾಗ ಹಾಂ ಕೋಟಿ ಕೋಟಿ ಕೋಟ್ಲೆ ಮಂದಿ ಎಲ್ಲ ಕೆಲಸ ಬಿಟ್ಕೊಟ್ಟು ಟಿ ವಿ ಮುಂದೆ ಕೂಡ್ತೀವಲ್ಲ ನಾವು. ಸುಮ್ಮನೆ ಒಂದಿಷ್ಟು ನೋಡಿದ್ರಪ್ಪ, ಮಜಾ ತೋಳುದಪ್ಪ. ಆದರೆ ಇಡೀ ದಿವಸ ಕೂತ್ಕೊಂಡು ಅವರು ಆಟ ಆಡೋ ಮುಂದೆ ನಾವು ಟೆನ್ಷನ್ ಮಾಡಿಕೊಂಡು ಎಷ್ಟೋ ಮಂದಿ ಪ್ರಾಣ ಬಿಟ್ಟಿದ್ದು ಆ ಹೆಣ್ಮಗಳಿಗೆ ಹೇಳ್ದಂಗೆ ಕರಿನೂ ಅದು ಅದು ಯಾಕಿದೆಯಲ್ಲ ಅಂತ ನನಗಿದು ಗೊತ್ತೇ ಆಗ್ತಾಯಿಲ್ಲ. ಎಂಥ ಬುದ್ಧಿಗೇಡಿತನ ಮಾಡ್ಕೊತೀವಿ ಅಂತ. ಭಾಳ ಆಘಾತಕಾರಿ ವಿಷಯಗಳಿವೆಲ್ಲ. ಕ್ರಿಕೆಟ್ ಆಡೋ ಮುಂದಾಯಿತು, ಹಾಕಿ ಆಡೋ ಮುಂದಾಯಿತು, ಬಾಸ್ಕೆಟ್ಬಾಲ್ ಆಡೋ ಮುಂದಾಯಿತು, ಸುಮ್ಮ ಸುಮ್ಮನೆ ಅವ್ರು ಹೆಂಗೋ ಆಡ್ತಿರ್ತಾರೆ, ಬಟ್ ನಾವಿಲ್ಲಿ ಸಾಯ್ತೀವಿ ಇಲ್ಲಿ. ಹಾಂ, ಇವತ್ತು ಯಾರೋ ರಾಜಕಾರಣ ಅಂದ್ರೆ ಭಾಳ ಇದು ಅದ ರೀ. ಇವತ್ತು ನಾವು ಯಾರ ಬಗ್ಗೆ ಅವ್ರಿಗೆ ಆಗ್ಬಾರ್ದಲ್ಲ ಇವ್ರಿಗೆ ಆಗ್ಬಾರ್ದು ಅಂತ ಹೇಳ್ತೀವಲ್ಲ, ಅವ್ರು ಚಂದಾಗ ಅದಾರ. ಕಾಂಗ್ರೆಸ್ನವ್ರು ಬಂತು, ಬಿ ಜೆ ಪಿಯವ್ರು ಬಂತು, ಜೆ ಡಿ ಎಸ್ನವ್ರು ಬಂತು, ಅವ್ರ ಪಾಡಿಗೆ ಅವ್ರು ಚಂದಾಗ ಪಾರ್ಟಿ ಮಾಡ್ಕೊತ ಮಜಾ ಮಾಡ್ಕೊತ ಅದ ಅದಾರ. ನಾವು ಸುಮ್ಮನೆ ಅತಿರೇಕ ತೊಗೊಂಡು ನಾವು ಸಾಯೋರು ಅಷ್ಟೆ. ಹಾಂ, ಇದೆಲ್ಲ ಮನುಷ್ಯನ ಬುದ್ಧಿಗೆ ನನಗೆ ಅರ್ಥನೇ ಆಗೋದಿಲ್ಲ, ಎಷ್ಟು ಹಿಂಜಿ ಹಿಂಜಿ ನೋಡಿದ್ರು ಕೂಡ. ಇದಕ್ಕೊಂದು ಒಬ್ಬ ಸೈಕಾಲಜಿ ವಿದ್ಯಾರ್ಥಿಯಾಗಿ ಯಾಕಾಗತ್ತೆ ಗೊತ್ತದ, ಆದರೆ ಜನ್ರಲಿ ಜನ್ರಲಿ ಸುಮ್ಮನೆ ಆಡಬೇಕು ಅಂತ ತಿಳ್ಕೊಂಡು ಕೆಲವು ವಾಕ್ಯ ನುಡಿಗಳನ್ನು ಹೇಳ್ತಾ ಇದ್ದೀನಿ. ಇದು ನೋಡಿರಲ್ಲ ನೀವು, ಇಂಥದ್ದನ್ನು ನೀವು ಕೇಳಿದ್ದೀರಿ, ನೋಡಿದ್ದೀರಿ. ಆದರೆ ನನಗೆ ಕಾಡ್ತಕ್ಕಂಥ ವಿಷಯ ಏನಪ್ಪ ಅಂದ್ರೆ, ಓಟೇ ಹಾಕಿಲ್ಲ ಅಂದಮ್ಯಾಗ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಯಾಕೆ ಬೇಕಂತ. ನಮ್ಮ ಕರ್ತವ್ಯ ನಾವು ಮಾಡದೆ ಫಲ ಅಪೇಕ್ಷೆ ಪಟ್ಟರೆ ಹೆಂಗೆ? ಅದು ಮುಂದೆ ಏನೇ ಆಗಲಿ ನಮ್ಮ ಕರ್ತವ್ಯ ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ. ಇದಕ್ಕೇನಂತೀರ? ಹ್ಞೂ ಇಂಥದನ್ನು ನೀವೆಲ್ಲ ನೀವು ಕೇಳಿರ್ಬೋದಲ್ಲ ಬಹುಶಃ. ಶಿವ ಶಿವ, ಶ್ರೀ ಗುರುದೇವ್.